ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಯಾರೇ ಕುಕ್ಕರ್ ಅಥವಾ ತವಾನ ಹಂಚಿಕೆ ಮಾಡಿದ್ರು ಕೂಡ ವಿಷಲ್ ಹೊಡೆಯೋದು ಮಾತ್ರ ನರೇಂದ್ರ ಮೋದಿ ಅವರ ಹೆಸರಲ್ಲೇ ಅಂತ ಟಾಂಗ್ ಕೊಟ್ಟಿದ್ದಾರೆ Ashwath Narayan ರವರು. ಜನ DK Suresh ಅವರಿಗೆ ಯಾಕೆ ಓಟನ್ನ ಹಾಕಬೇಕು, ಅವ್ರು ಏನ್ ಕೆಲಸ ಮಾಡಿದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. Ashwath Narayan ರವರು ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ DK Suresh ಅವರ ಕಾಲನ್ನ ಎಳೆದಿದ್ದಾರೆ. ಇನ್ನು ಮಾಧ್ಯಮದವರು ಪ್ರಶ್ನಿಸಿದ ಕೆಲವೊಂದಿಷ್ಟು ಪ್ರಶ್ನೆಗೆ ಉತ್ತರಿಸಿದಂತಹ ಅವರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಪ್ಯಾರಾ ಮಿಲಿಟರಿ ನಿಯೋಜನೆ ಆಗಬೇಕು, ಭಯದ ವಾತಾವರಣ ಇರಬಾರ್ದು, ಭಯ ಇಲ್ಲದೆ ಜನ ಮುಕ್ತರಾಗಿ ಮತವನ್ನ ಹಾಕಬೇಕು, ಶಾಂತಿಯುತ ಮತದಾನ ಆಗಬೇಕು. ಈ ಒಂದು ಭಾಗದಲ್ಲಿ ಈ ಒಂದು ಕಾರಣಕ್ಕೆ ನಾವು ಪ್ಯಾರಾ ಮಿಲಿಟರಿ ದಳವನ್ನ ನಿಯೋಜನೆ ಮಾಡಬೇಕು, ಅದನ್ನ ಕೇಳ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿ Congress ನ ಭಯ ಜಾಸ್ತಿ ಇದೆ, ಆ ರೀತಿ ವಾತಾವರಣವನ್ನ ಸೃಷ್ಟಿಸಲಾಗ್ತಾ ಇದೆ. ಭಯದ ವಾತಾವರಣ ಇದ್ರೇನೆ ಅವ್ರಿಗೆ ಒಂದ್ ರೀತಿ ಶಕ್ತಿ ಬಂದ ಹಾಗೆ ಅವರನ್ನ ಹತ್ತಿಕ್ಕೋದು, ಗಲಾಟೆ ಸೃಷ್ಟಿಸೋದು ಮಾಡ್ತಾ ಇದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ದಾರೆ Ashwath Narayan ರವರು.